Talikoti ತಾಲೂಕಿನ ನಾವದಗಿ ಗ್ರಾಮದಲ್ಲಿ ಫೆಬ್ರವರಿ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ನಡೆಯಲಿರುವ ಬ್ರಹ್ಮನ ಮಠದ ಪೂಜ್ಯ ಶ್ರೀ ರಾಜೇಂದ್ರ ಒಡೆಯರ್ ಅವರ ಗುರು ಪಟ್ಟಾಧಿಕಾರ ಮಹೋತ್ಸವ ಅಂಗವಾಗಿ ಇಂದು ಶ್ರೀಮಠದಲ್ಲಿ ಪಂಚಾಚಾರ್ಯ ಧ್ವಜಾರೋಹಣದೊಂದಿಗೆ ಸದ್ಮಾರ್ ಸಂಚಾರಿ ರಥೋತ್ಸವಕ್ಕೆ ಶ್ರೀಗಳಿಂದ ಚಾಲನೆ ನೀಡಲಾಯಿತು. ನಂತರ ಈ ಜಾತ್ರೆಯು ಗುಂಡಕನಾಳ ಗ್ರಾಮದ ಮಾರ್ಗವಾಗಿ ಬಿಸಾಲವಾಡ್ಗಿ ಗ್ರಾಮಕ್ಕೆ ಆಗಮಿಸಿತು. ಅಲ್ಲೇ ಇಡೀ ಗ್ರಾಮದ ಭಕ್ತರು ರಥವನ್ನ ಬರಮಾಡಿಕೊಂಡು ಗ್ರಾಮದಲ್ಲಿ ಸಕಲ ವಾದ್ಯ ಘೋಷಗಳೊಂದಿಗೆ ರಥದ ಮೆರವಣಿಗೆ ನಡೆಸಿದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಸಾಸ್ನೂರದ ಮಹಾಂತಲಿಂಗ ಶ್ರೀಗಳು ವಹಿಸಿದರು. ಈ ಸಮಯದಲ್ಲಿ ಕೊಡೆಕಲದ ಶಿವಕುಮಾರ ಶ್ರೀಗಳು, ದೇವರ ಹಿಪ್ಪರಿಗೆಯ ಜಡಿಮಠ ಹಾಗೂ ಪರದೇಶಿ ಮಠದ ಶ್ರೀಗಳು ಉಪಸ್ಥಿತರಿದ್ದರು. ರಾಷ್ಟ್ರೀಯ ಬೇಡ ಜಂಗಮ ಸಮಾಜದ ಗೌರವ ಅಧ್ಯಕ್ಷರು ಹಾಗೂ ಜ್ಯೋತಿಷ್ಯ ರತ್ನ ಪೂಜ್ಯ ರಾಮಲಿಂಗಯ್ಯ ಶ್ರೀಗಳು ಮಾತನಾಡಿದರು.
ನಾವದಗಿ ಪಟ್ಟಾಧಿಕಾರ ಮಹೋತ್ಸವ ಹಮ್ಮಿಕೊಂಡಿದ್ದು ಎಲ್ಲ ಪರಮ ಪೂಜ್ಯರಿಗೆ ನಮಸ್ಕರಿಸಿ ಮತ್ತು ನಮ್ಮ ನಾವದಗಿಯ ಭಕ್ತರಲ್ಲಿಯೂ ಮತ್ತು ಸಾಲೋಟಗಿ ಗ್ರಾಮದ ಈ ಪರ್ವತೇಶ್ವರ ಶಿವಾಚಾರ್ಯ ಆಗಮಿಸಿದ ಎಲ್ಲಾ ಸದ್ಭಕ್ತರಲ್ಲಿ ಶರಣು ಶರಣಾರ್ಥಿ. ನಮ್ಮ ಪಟ್ಟಾಧಿಕಾರ ಕರ್ನಾಟಕದಲ್ಲೆಲ್ಲ, ನಮ್ಮ ಭಾರತ ದೇಶದಲ್ಲಿ ಅದು ದೊಡ್ಡ ಇತಿಹಾಸ ಪೂರ್ವದ ಮಠ ನಾವದಗಿ ಮಠ. ಆ ನಾವದಗಿ ಮಠದ ಪರಂಪರೆ ದೊಡ್ಡ ಇತಿಹಾಸ ಮಠ. ಆ ಮಠದ ಪರಂಪರೆ ಫಸ್ಟ್ ಪ್ರಾರಂಭ ಆಗಿದ್ದೇ ಸಾಲೋಟಗಿ. ಇದು ಪುಣ್ಯದ ಊರು ಅನಿಸ್ತು ನನಗೆ. ಪ್ರಾರಂಭ ಮೊದಲ ಸಾಲೋಟಗಿ ಇಟ್ಕೊಂಡದ, ಇದು ದೊಡ್ಡ ಪುಣ್ಯದ ಊರ. ಈ ಊರಿಗೆ ಯಾವತ್ತೂ ಮಳಿ ಬೆಳೆ ಎಲ್ಲ ಸಂಪತ್ತು ಪರ್ವತ ಶಿವಾಚಾರ್ಯ ಕೊಳ್ಳಿ. ನೀವೆಲ್ಲರೂ ಸಹಕಾರ ಮಾಡಿದಕ್ಕೆ ಒಳ್ಳೇದಾಗಲಿ ಹಾರೈಸಿ ಎರಡು ಮಾತುಗಳು ವಿರಾಮ ಕೊಡ್ತೀನಿ. ಸತ್ಯಂ ಶಿವಂ.